ಮಂತೆಲ್ಲ ಕಾಡಿಗೆ ಹೋಯ್ ಬಲೆ ಬಲೆ. ಹುರುಳಿಕಾಳು ನಮ್ಮ ಆರೋಗ್ಯಕ್ಕೆ ಬಹಳ ಉಪಯುಕ್ತವಾದದ್ದು. ಹಾಕಿದೆ ಅಂತ ಕೊಳ್ಳಿ. ಕುಲೆ ಸೊಪ್ಪು ಅಂತ ಉಂಟು, ಅದು ಗೊತ್ತುಂಟಾ ನಿಮಗೆ? ಕುಲೆ ಸೊಪ್ಪು ಅಂತ ಹೇಳಿದರೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ಹಾಗೆ ನಾವು ಕೂಡ ಎಲ್ಲರೂ ಕೂಡ ಇಲ್ಲಿ ಸೌಖ್ಯವಾಗಿದ್ದೇವೆ. ಹಾಗೆ ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ vlog ನಿಮಗೆ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗ್ಲಿಕ್ಕೆ ಉಂಟು. ಪೋಯ್ ಗುಡ್ ಬಾಯ್. ನಾನು ಇಲ್ಲಿ ಅಲ್ಲ ನಿಂತು ಅಡಿಗೆ ಮಾಡೋದು, ಅದಕ್ಕೆ ಅಲ್ಲೇ ಬಂದು ನಿಂತಿದ್ದಾರೆ, ಕೂತ್ಕೊಂಡಿದ್ದಾರೆ. ಫರ್ಮೆಂಟ್ ಬರಿಸಿದಂತಹ ಈ ಹಿಟ್ಟಿನ ಬೆನಿಫಿಟ್ಸನ್ನು ನೀವು ತಿಳ್ಕೊಂಡ್ರೆ ತುಂಬ ಆಶ್ಚರ್ಯ ಪಡ್ತೀರಿ, ಆಯಿತಾ? ಫಸ್ಟ್ ಆಫ್ ಆಲ್ ನಾವು ಹಾರ್ಸ್ ಗ್ರಾಮ್ ನಮ್ಮ ಬಾಡಿಗೆ ಹೇಗೆ ಎಲ್ಲ ಯೂಸ್ಫುಲ್ ಅಂತ ತಿಳ್ಕೊಂಡು ನಿಜವಾಗಿ ಸಹ ನನಗೆ ಆಶ್ಚರ್ಯ ಆಯಿತು ಅಂತ. ಅಂದರೆ ಹುರುಳಿಕಾಳು ನಮ್ಮಲ್ಲಿ ನೋಡಿ, ಆಟಿ ತಿಂಗಳಲ್ಲಿ ಹುರುಳಿಕಾಳನ್ನು ನಾವು ಮೊಳಕೆ ಬರಿಸಿ ಹೊಸ್ತಿಲಿಗೆಲ್ಲ ಇಡ್ತೇವಲ್ಲ, ಅದರ ಹಿಂದೆ ಒಂದು ಎಷ್ಟೊಂದು ವೈಜ್ಞಾನಿಕ ಸತ್ಯ ಉಂಟು ಅಂತ ಹೇಳಿದರೆ ನನಗೆ ಆಶ್ಚರ್ಯ ಆಯಿತು ಅದನ್ನು ನೋಡಿ. ಹುರುಳಿಕಾಳಿನಿಂದ ಉಂಟಲ್ಲ, ವೆಯ್ಟ್, ಕೊಲೆಸ್ಟ್ರಾಲ್, ಶುಗರ್ ಲೆವೆಲ್ ಇಷ್ಟನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಹಾಗೆಯೇ ಲೇಡೀಸ್ಗೆ ಮೆನ್ಸ್ಟ್ರುವಲ್ ಡಿಸಾರ್ಡರ್ಸ್ ಇದ್ದರೆ, ಹಾಗೆಯೇ ಜೆಂಟ್ಸಿಗೆ ಸ್ಪರ್ಮ್ ಕೌಂಟ್ ಜಾಸ್ತಿ ಆಗಬೇಕು ಅಂತ ಇದ್ದರೆ, ಸ್ಕಿನ್ ಪ್ರಾಬ್ಲಮ್ಗೆ, ಲಿವರ್ ಫಂಕ್ಷನ್ಗೆ ಅಬ್ಬಬ್ಬ. ಹೀಗೆ ಹುರುಳಿಕಾಳು ನಮ್ಮ ಆರೋಗ್ಯಕ್ಕೆ ಬಹಳ ಉಪಯುಕ್ತವಾದದ್ದು. Wow, super dosa. ಹುರುಳಿಕಾಳು, ಹೆಸರುಕಾಳು, ರಾಗಿ, ಅಕ್ಕಿಯನ್ನು ಹಾಕಿ ಮಾಡಿದಂತಹ ದೋಸೆ ಇದು. ಫರ್ಮೆಂಟೇಷನ್ ಬರಿಸಿದಂತಹ ಹಿಟ್ಟಿನಿಂದ ಮಾಡಿದ್ದು. ಸೂಪರ್ ಮತ್ತು ಹೆಲ್ದಿ. ಮಂತೆಲ್ಲ ಕಾಡಿಗೆ ಪೋಯ್ ಬಲೆ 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 ಪೋಯ್ ಕಾಡಿಗೆ ಪೋಯ್. ಚಿನ್ನ ಮನ್ನು, ಚಿನ್ನ ಮನ್ನು ಬಲೆ. ಹಾಂ, ಇಲ್ಲ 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 ಇಲ್ಲ, ಪೋಯ್ ಪೋಯ್. ಇಕ್ಲೇನ ಆಪ್ರಿ ಮಗ, ಇಕ್ಲೆ ಬೆತ್ತುಕೊಂಡು ಯಾವ ವರ ಚಕ್ಕ. ಓ ರಾಮ ಪತೊಂತ ಏನು ಅಕ್ಲೇಟ ಸೇಳೆ ಪೋಯ್.
ಪೊಯ್ ಬರುವೋ. ಬತ್ನೆ ಹೋತ್ರಿ ಬಾ ನಮ್ಮ ಪೊಯ್ ಅಂಚೆ ಬೈ ಬಲ. ಮೆಲ್ಲಬೋ. ಇದೊಂದು ಮಾವಿನ ಮರ ನೋಡಿ ಫ್ರೆಂಡ್ಸ್, ಹಳೆಯ ಮರ ನೋಡಿ. ಮಾವಿನ ಹಣ್ಣು ಮಾತ್ರ ಆಗಲಿಲ್ಲ ಈ ವರ್ಷ. ಎಷ್ಟು ವಿಶಾಲವಾಗಿ ಹಬ್ಬಿಕೊಂಡಿದೆ ನೋಡಿ. ಒಂದು ದೊಡ್ಡ ಕಾಡಿಗೆ ಹೋಗ್ತಾ ಇದ್ದೇವೆ ನಾವೀಗ. ಒಂದು ಕಾಡಿನ ಪ್ರದೇಶಕ್ಕೆ ಬಂದಿದ್ದೇವೆ ಇಲ್ಲಿ. ಇದು ಎಂತ ಹೇಳ್ತಾರೆ, ಪುನರ್ಪುಳಿ ಅಂತ ಹೇಳ್ತಾರಲ್ಲ, ಗೊತ್ತುಂಟ ನಿಮಗೆ? ಮಿರಿಂಡ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಎಂತ ಎಂಚಿನ kannada ಉಂಟು ಕನ್ನಡದಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ ನನಗೆ. ಸೊ ಅದನ್ನು ಕೊಯ್ಲಿಕ್ಕೆ ಅಂತ ಬಂದಿದ್ದೇವೆ. ಬಟ್ ಇಲ್ಲಿ ಸಿಗ್ತದ ಇಲ್ವಾ ಅಂತ ಗೊತ್ತಿಲ್ಲ. ಇದು ಅಂದರೆ ಮಂಗಗಳ ಕಾಟ ತುಂಬ ಉಂಟು. ಅಂದರೆ ಇದು ಕಾಡಲ್ಲಿ ಎಲ್ಲ ಇರುವುದು. ಹಾಗೆ ಟ್ರೈ ಮಾಡ್ತೇವೆ ಸಿಗ್ತದ ಅಂತ. ಸಿಕ್ಕಿದ್ರೆ ಹೆಕ್ಕಿಕೊಂಡು ಕೊಯ್ದುಕೊಂಡು ಏನಾದರೂ ಮಾಡಿಕೊಂಡು ಹೋಗುವ. ಎಂತ ಎಂತ ಮುಳ್ಳಿಲ್ಲ ಎಂತ ಎಲ್ಲ ಮುಳ್ಳು. ಸ್ವಲ್ಪ ಇಲ್ಲಿ ಎಲ್ಲ ದಾರಿ ಮಾಡಿಕೊಂಡು ಹೋಗ್ಬೇಕಷ್ಟೇ. ಬೈ ಬೈ ಇಂದಾ ಬೋಡ ಇಂದಾ. ಬೈ. ಇಲ್ಲಿ ನನ್ನೊಟ್ಟಿಗೆ ನೋಡಿ ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ. ನೋಡಿ ಇಲ್ಲಿ ನಾವು ಏಣಿ ಎಲ್ಲ ಇಟ್ಟು ರೆಡಿ ಮಾಡಿದ್ದೇವೆ ಮೇಲೆ ಹತ್ತಲಿಕ್ಕೆ. ಬಟ್ ಕಾಣ್ತಾ ಉಂಟಾ ನಿಮಗೆ ಮರ ನೋಡಿ, ಕೆಳಗೆ ಎಲ್ಲಿ ಸಹ ನಮಗೆ ಕಾಣುವುದಿಲ್ಲ ಹಣ್ಣು. ಇಲ್ಲಿ ಒಂದು ಚಂದದ ಹಲಸಿನ ಮರ ಉಂಟು, ನಿಮಗೆ ತೋರಿಸ್ತೇನೆ ಬನ್ನಿ. ನೋಡಿ ಹಲಸಿನ ತರಗೆಲೆಲ್ಲ ಬಿದ್ದುಕೊಂಡು ಉಂಟು.
ನೋಡಿ ಇಲ್ಲಿ, ಇಲ್ಲಿ ನೋಡಿ ಅಂತೆ ಹಲಸಿನ ಹಣ್ಣು ಒಂದು ತಿಂದು ಎಲ್ಲ ಮುಗಿಸಿ ಸಾಗಿದೆ. ಇಲ್ಲಿ ಇದು ಹಲಸಿನ ಮರ. ಹಾಗೆ ಇಲ್ಲಿ ಎಲ್ಲ ನೋಡಿ ನೋಡಿ ಕಾಣ್ತಾ ಉಂಟಲ್ಲ, ಇದೆಲ್ಲ ಮಂಗ ತೆಗೆದು ಹಾಕಿದ್ದು. ಇಕೊಳ್ಳಿ ಇಕೊಳ್ಳಿ, ಇದೆಲ್ಲ ಮಂಗ ತಿಂದಾಕುದು, ಮಂಗ ಬಾವಲಿ ಎಲ್ಲ. ನೋಡಿ ಇಲ್ಲಿ ಎಲ್ಲ ಫುಲ್ ಉಂಟು ನೋಡಿ, ಅದರದ್ದೇ ಪರಿಮಳ ಬರ್ತದೆ ನೋಡಿ ಅಲ್ಲಿವರೆಗೆ ಇಡೀ ಮರದ ಅಡಿಯಲ್ಲಿ ಎಲ್ಲ ಉಂಟು ನೋಡಿ ಅಂತ. ಇಲ್ಲಿ ಎಲ್ಲ ನೋಡಿ ಹಣ್ಣು ಕಾಯಿ ಎಲ್ಲ ಮಂಗ ಕೊಯ್ದು ಹಾಕಿದೆ ಅಂತ ಇಕೊಳ್ಳಿ. ಇದೆಲ್ಲ ಅರೆಕಾಯಿ, ಇದಕ್ಕೆಲ್ಲ ಕಲರ್ ಬರುವುದಿಲ್ಲ. ಏಯ್ ಎಂತ ಮಾಡುದು, ಇಲ್ಲಿ ಬಂದದಕ್ಕೆ ಏನು ಪ್ರಯೋಜನ ಇಲ್ಲ ನೋಡಿ. ಕೆಲವೆಲ್ಲ ಉಂಟು ಇಲ್ಲಿ ಕೆಳಗೆ ಕೆಳಗೆ, ಬಟ್ ಅದೆಲ್ಲ ಕಾಯಿ. ಓ ಇಲ್ಲಿ ಕೆಳಗೆ ಒಂದೆರಡು ಕಡೆ ಉಂಟು, ಅದು ಕೈಗೆ ಎಟಕ್ತದೆ ಇಲ್ವೋ ಗೊತ್ತಿಲ್ಲ. ಈಗ ಏಣಿಯಲ್ಲಿ ಹತ್ತಿದ್ರೆ ಸಹ ಎಟಕುದಿಲ್ವಾ? ಭಾರಿ ಬಂಗ ಮಾರಿ, ಇಷ್ಟು ದೊಡ್ಡ ಮರದಲ್ಲಿ ಹಣ್ಣಾದ್ರೆ ಎಂತ ಮಾಡುದು ನಾವು ಮನುಷ್ಯರೆಲ್ಲ ಅಲ್ಲ. ನೋಡಿ ಎಲ್ಲ ಮಂಗ ತಿಂದು ಸಿಪ್ಪೆ ಸಿಪ್ಪೆ ತಿನ್ನುವುದಿಲ್ಲ ಮಂಗ, ಅದರ ತಿರುಳನ್ನು ಚೀಪಿ ಬಿಸಾಡುದು. ಸೊ ಬಂದ ಕೆಲಸ ಟೊಯ್ಯ. ಹಾಗೆ ಫ್ರೆಂಡ್ಸ್, ನಾವು ಮಿರಿಂಡ ಕೊಯ್ಲಿಕ್ಕೆ ಬಂದು ನಮ್ಮ ಪ್ಲ್ಯಾನ್ ಫೇಲ್ ಆಯಿತು. ಬಡ್ಡಿಯನ್ನು ಸಹ ಕರ್ಕೊಂಡು ಬಂದದ್ದು <laughs> ಎಂತ ಯೂಸ್ ಇಲ್ಲ ಅಂತ ಆಯಿತು. ಹಾಗೆ ಮಿರಿಂಡದಿಂದ ಉಂಟಲ್ಲ ಜ್ಯೂಸು, ಸಾರು ಮತ್ತು ಪಿತ್ತಕ್ಕೆಲ್ಲ ಅದು ಭಾರಿ ಒಳ್ಳೆ ಮದ್ದು. ಅದನ್ನು ಹಾಗೆ ನಾವು ಕುಡಿಬೇಕು. ರಾತ್ರಿ ಒಣಗಿದ ಅದರ ಸಿಪ್ಪೆಯನ್ನು ನೀರಲ್ಲಿ ಹಾಕಿಟ್ಟು ಬೆಳಿಗ್ಗೆ ಅದನ್ನು ಗಟ್ಟಿ ಹಿಚುಕಿ ಕುಡಿಬೇಕು ನಾವು. ಈಗ ಅದೆಲ್ಲ ಅಪರೂಪ ಆಗಿದೆಲ್ಲ, ಸಿಗುವುದೇ ಇಲ್ಲ. ಮತ್ತೆ ಪೇಟೆಯಲ್ಲಿ ಸಿಗುದು ಹೀಗೆ ಮಂಗ ತಿಂದು ಬಿಸಾಡಿದ್ದೇನೆ, ಯಾರಿಗೆ ಗೊತ್ತುಂಟು.
ನಿಮಗೆ ಒಂದು ಕುಲೆ ಸೊಪ್ಪು ಅಂತ ಉಂಟು, ಅದು ಗೊತ್ತುಂಟಾ ನಿಮಗೆ? ಕುಲೆ ಸೊಪ್ಪು ಅಂತ ಹೇಳಿದರೆ ಆ ಕುಲೆ ಸೊಪ್ಪಿನ ಬಗ್ಗೆ ದೊಡ್ಡ ದೊಡ್ಡ ಕತೆ ಎಲ್ಲ ಮೊದಲು ಹೇಳ್ತಾ ಇದ್ರು. ಅಂದರೆ ಅದು ಗೊತ್ತು, ಕಣ್ಣಿಗೆ ಕಾಣುವುದೇ ಇಲ್ಲಂತೆ. ನಾವು ಹೀಗೆ ರಾತ್ರಿ ಹೊತ್ತಿಗೆ ಹೀಗೆ ಗುಡ್ಡದಲ್ಲಿ ಎಲ್ಲ ನಡ್ಕೊಂಡು ಹೋಗುವಾಗ ನಮ್ಮ ಕಾಲಿಗೆ ಅದು ಎಡವುದಂತೆ. ಎಡವಿದ ಮೇಲೆ ಅದು ಯಾರಿಗೆ ತಾಗಿದ್ದು ನೋಡಿ, ಅವರಿಗೆ ಹೋಗಲಿಕ್ಕೆ ದಾರಿಯೇ ಸಿಗುವುದಿಲ್ಲಂತೆ. ಎಷ್ಟು ಹುಡುಕಿದ್ರೆ ಸಹ, ಎಷ್ಟು ಹತ್ತಿರ ದಾರಿ ಇದ್ದರೆ ಸಹ ಸಿಗುವುದೇ ಇಲ್ಲ ಅಂತ. ಅಲ್ಲಿಯೇ ಸುತ್ತು ಬರಿಸುದಂತೆ. ಅದು ಸುತ್ತು ಬರಿಸಿ ಬರಿಸಿ ಮತ್ತೆ ಅವರು ಅಲ್ಲಿಯೇ ಬಾಕಿಯಾಗಿ ಮರುದಿವಸ ಬೆಳಿಗ್ಗೆ ಆದಮೇಲೆ ಗೊತ್ತಾಗುದಂತೆ ಅವರು ಎಲ್ಲಿದ್ದಾರೆ ಅಂತ. ಮತ್ತೆ ನೋಡಿದರೆ ಹತ್ತಿರದಲ್ಲಿಯೇ ಇರ್ತಾರಂತೆ. ಹಾಗೆ ಒಂದದು ಕುಲೆ ಸೊಪ್ಪು ಅಂತ ಹೇಳಿ, ನಿಮಗೆ ಅದರ ಬಗ್ಗೆ ಏನಾದರೂ ಗೊತ್ತಿದ್ದರೆ ಹೇಳಿ ಆಯಿತಾ. ಮೊದಲೆಲ್ಲ ರಾತ್ರಿ ಆಟಕ್ಕೆಲ್ಲ ಹೋಗುವುದೆಲ್ಲ ಜಾಸ್ತಿ ಅಲ್ಲ, ಹಾಗೆ ಕೆಲವರೆಲ್ಲ ಗುಡ್ಡೆಯಲ್ಲಿ ಹೋಗಿ ಅಲ್ಲಿಯೇ ಬಾಕಿಯಾಗಿ ಆಟ ಮುಗಿಸಿ ಮುಗಿದ ಮೇಲೆ ಮನೆಗೆ ಸೀದಾ ಎದ್ದುಕೊಂಡು ಬಂದದ್ದುಂಟಂತೆ ಎಲ್ಲ ಕತೆ. ಕುಲೆ ತಪ್ಪು ಬಣ್ಣ ನೀನು ಆಮೇಲೆ ಗೊತ್ತುಂಡ ಕುಲೆ ತಪ್ಪು ಕೇನು ಕೇಣವ ತಿಕ್ಕಂಡಾಯ್ತ ಇರ ಒಂಜಿದೆ ತಂದು ಬಲ್ಲ ಬರುವತ್ತೆ ಇಂಡ್ಲಡೆ ಇರ ಬತ್ತೊಂದು.
ಅದ್ದಿದ ಕೇಳ್ತೇನೆ.
ನೋಡಿ, ಇದನ್ನು ತಿನ್ಲಿಕ್ಕೆ ಅವ ನೋಡು ನೋಡಿ, ಇದು ರಬ್ಬರ್, ಇದು ಸ್ಕ್ರ್ಯಾಪ್. ಬೋಡ ಸುಗ ಮುಟ್ಟಾಯಿನ ಪೋ ಮುಟ್ಟಾಯಿನ ಬಲ ತಿನ್ ಬೋಡ ಇಂಕವು. ಹಾಂ ಅವು ಬೋಡ ಹಾ ಅಪ್ಪ ಕೊಳ್ಪೆ ಪೋಯವ ಈ ಗುಡ್ ಬಾಯ್ ತಿಂತ್ರಿ ಆತ. ನಮ್ಮ ತುಳುನಾಡಿನ ಕೆಲವು ಆರಾಧನೆಗಳಲ್ಲಿ ಅಂದರೆ ಕೆಲವು ಶಕ್ತಿಗಳನ್ನು ನಾವು ಬಹಳವಾಗಿ ನಂಬ್ತೇವೆ, ಆರಾಧಿಸ್ತೇವೆ. ಅಂಥದ್ರಲ್ಲಿ ಭೂತಾರಾಧನೆ, ನಾಗಾರಾಧನೆ ಎಲ್ಲ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ನಮ್ಮ ತುಳುನಾಡಿನಲ್ಲಿ ಪಂಚ ಆರಾಧನೆಗಳು ಇದೆ. ಅದರಲ್ಲಿ ಭೂತಾರಾಧನೆ, ನಾಗಾರಾಧನೆ ಕೂಡ ಒಂದು. ಹಾಗೆ ಈ ಭೂತಾರಾಧನೆಯಲ್ಲಿ ಬಹಳಷ್ಟು ಪ್ರಾಕಾರಗಳಿದೆ. ನೇಮ, ಕೋಲ, ಒತ್ತೆ ಕೋಲ ಈ ಥರ ಎಲ್ಲ. ಮತ್ತು ಅದರಲ್ಲಿ ತುಂಬ ದೈವಗಳೆಲ್ಲ ಇದೆ. ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಾದಂತಹ ದೈವಗಳಿಗೆ ಹೆಸರಿಟ್ಟುಕೊಂಡು ಆರಾಧನೆ ಮಾಡಿ ಗುಡಿ ಗೋಪುರಗಳನ್ನೆಲ್ಲ ಕಟ್ಟಿ ಇದು ಮಾಡ್ತಾರೆ. ಅದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಿಮಗೊಂದು ವಿಶೇಷವಾದಂತಹ ಒತ್ತೆ ಕೋಲದ ವಿಡಿಯೋವನ್ನು ಇವತ್ತು ಶೇರ್ ಮಾಡಿದ್ದೇನೆ. ಸೊ ನೋಡುವ ಬನ್ನಿ. ನಾನುಂಟಲ್ಲ ಈ ವಿಡಿಯೋ ಎಡಿಟಿಂಗ್ ಮಾಡುವ ಹೊತ್ತಿಗೆ ಒಬ್ಬರ ಸ್ಟೇಟಸಲ್ಲಿ ಒತ್ತೆಕೋಲದ ವಿಡಿಯೋ ನೋಡಿದೆ ಆಯಿತಾ. ನಮ್ಮ ಊರಲ್ಲಿ ಸಹ ಒತ್ತೆಕೋಲ ಆಗಿತ್ತು ಪಾಲ್ತಾಡಿಯಲ್ಲಿ. ಸೊ ಅಲ್ಲಿಗೆ ಹೋಗಬೇಕು ಹೋಗಬೇಕು ಅಂತ ಎಣಿಸ್ತಾ ಇದ್ದೆವು, ಮತ್ತೆ ನಾನು ಮರ್ತೇ ಹೋಯ್ತು ಅಂತ. ಹಾಗೆ ನಾನೊಬ್ಬರದ್ದು ಸ್ಟೇಟಸಲ್ಲಿ ನೋಡಿದೆ, ನಮ್ಮೊಬ್ಬರು ನೇಬರಿದು. ಹಾಗೆ ಅವರ ಹತ್ರ ಅದರದ್ದು ಕಂಟೆಂಟ್ ಕೇಳಿದೆ. ಸೊ ಅವರು ನನಗೆ ಕಳಿಸಿ ಕೊಟ್ಟರು. ಅದು ಮಾತ್ರ ಬೇರೆ ಊರಲ್ಲಿ ಆದದ್ದು, ಬೇರೆ ಬೇರೆ ಎರಡು ಕಡೆ ಆದದ್ದು. ಹಾಗೆ ನನ್ನ ವಿಡಿಯೋದಲ್ಲಿ ಅದೊಂದು ಇರಲಿ ಮೆಮೊರಿಯಾಗಿ, ಯಾರಾದರೂ ಇನ್ ಫ್ಯೂಚರ್ ಏನಕ್ಕಾದರೂ ರಿಸರ್ಚ್ಗೆಲ್ಲ ಸರ್ಚ್ ಮಾಡಿದರೆ ನನ್ನ ವಿಡಿಯೋದಲ್ಲಿ ಅವರಿಗೆ ಹೆಲ್ಪ್ ಆಗೋದಾದರೆ ಆಗಲಿ ಅಂತ ಹೇಳಿ ಅದನ್ನು ಇದರಲ್ಲಿ ಸೇರಿಸಿಕೊಂಡಿದ್ದೇನೆ. ಈ ಒತ್ತೆಕೋಲ ಎಂಬುದು ಭೂತಾರಾಧನೆಯ ಪ್ರಾಕಾರಗಳಲ್ಲಿ ಒಂದು. ಅದರದ್ದು ಏನು ನನಗೆ ಗೊತ್ತಿಲ್ಲ, ಎಂಥ ವಿಷಯ ಸಹ ಅದರ ಬಗ್ಗೆ ನನಗೆ ಗೊತ್ತಿಲ್ಲ ಡೀಟೇಲ್ಸ್ ಎಲ್ಲ.
ಗೊತ್ತಿದ್ದವರು ಸದ್ಯಕ್ಕೆ ನನಗೆ ಸಿಗಲಿಲ್ಲ ಯಾರು ಕೂಡ. ಸೊ ಸಿಕ್ಕಿದರೆ ಇನ್ ಫ್ಯೂಚರ್ ನಾನು ಇದರೊಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ ಅದನ್ನು. ಹಾಗೆ ಒತ್ತೆ ಕೋಲದ ಕೆಲವು ಸೀನರೀಸ್, ಅದು ಸೀಕ್ವೆನ್ಸ್ ಹೆಚ್ಚು ಕಡಿಮೆ ಇರ್ಬೋದು, ಅಂದರೆ ಅದು ಹೇಗೆ ಸ್ಟಾರ್ಟ್ ಆಗೋದು, ಹೇಗೆ ಎಂಡ್ ಆಗೋದು ಏನು ಅಂತ ನನಗೆ ಗೊತ್ತಿಲ್ಲ. ಟೋಟಲಿ ಒತ್ತೆ ಕೋಲ ಅಂತ ಹೇಳಿದರೆ ಒಂದು ದೊಡ್ಡ ಎಷ್ಟು ಕಟ್ಟಿಗೆ ಎಲ್ಲ ಅದಕ್ಕೆಲ್ಲ ಲೆಕ್ಕ ಉಂಟು, ತುಂಬ ಅದಕ್ಕೆಲ್ಲ ವಿಧಿವಿಧಾನಗಳೆಲ್ಲ ಉಂಟು. ಸೊ ನನಗೆ ಅದರ ಬಗ್ಗೆ ನಾನು ಡೀಟೇಲ್ ಕೊಡಲಿಕ್ಕೆ ಖಂಡಿತ ನಾನು ಶಕ್ತಳಲ್ಲ. ಬಟ್ ಒಂದು ಎಷ್ಟೋ ಒಂದು ಕಟ್ಟಿಗೆಯನ್ನು ರಾಶಿ ಹಾಕ್ತಾರೆ ಹಿಂದಿನ ದಿವಸವೇ, ಎಷ್ಟೋ ಸಮಯ ಮೊದಲೇ ಸ್ಟಾರ್ಟ್ ಆಗ್ತದೆ ಅದನ್ನೆಲ್ಲ ಕಟ್ಟಿಗೆ ಕಲೆಕ್ಟ್ ಮಾಡಲಿಕ್ಕೆ ಎಲ್ಲ. ಮೋಸ್ಟ್ಲಿ ಹರಕೆ ಅಂತ ಹೇಳಿ ಕಟ್ಟಿಗೆ ಎಲ್ಲ ಕೊಡುವವರು ಕೂಡ ಇರ್ಬೋದು, ಗೊತ್ತಿಲ್ಲ ನನಗೆ. ಹಾಗೆ ಕಟ್ಟಿಗೆ ರಾಶಿ ಹಾಕಿ ರಾತ್ರಿ ಎಲ್ಲ ಅಲ್ಲಿ ಭೂತಾರಾಧನೆ ಎಲ್ಲ ಅದರದ್ದು ಕಾರ್ಯಕ್ರಮಗಳು ವಿಧಿಗಳೆಲ್ಲ ನಡೆದು ಆ ಕಟ್ಟಿಗೆ ರಾಶಿಗೆ ಬೆಂಕಿ ಕೊಡ್ತಾರೆ. ಮರು ದಿವಸ ಅದು ಕೆಂಡಾದ್ಮೇಲೆ ಅದರಲ್ಲಿ ನಡ್ಕೊಂಡು ಹೋಗುದು, ಅದರ ಮೇಲೆ ಓಡಿಕೊಂಡು ಹೋಗುದು, ಹಾಗೆಲ್ಲ ಉಂಟು. ಅದು ಯಾವ ದೈವ, ಅದು ಹೇಗೆ ಏನು ಅಂತ ಹೇಳಿ ಹೇಗೆ ಆಚರಣೆ ಬಂತು ಅಂತ ನಿಜವಾಗಿ ಸಹ ನನಗೆ ಗೊತ್ತಿಲ್ಲ. ಬಟ್ ಒಂದು ನೋಡಲಿಕ್ಕೆ ಈ ಪರ ಊರಿನಲ್ಲಿ ಇರುವವರಿಗೆ ಅಥವಾ ನಮ್ಮ ರಾಜ್ಯದವರು ಅಲ್ಲದವರಿಗೆ ಅಥವಾ ಯಾವ ರಾಜ್ಯ ನಮ್ಮ ರಾಜ್ಯದಲ್ಲಿ ಆದರೂ ಸಹ ಬೇರೆ ಕಡೆ ಎಲ್ಲ ಇರುವುದಿಲ್ಲ ಅಲ್ಲ, ಸೊ ಅಂತಹವರಿಗೆ ಒಂದು ನೋಡಲಿಕ್ಕೆ ಆಗ್ತದಲ್ಲ ಅಂತ ಹೇಳಿ ಇದರಲ್ಲಿ ನಾನು ಶೇರ್ ಮಾಡಿದ್ದೇನೆ. ಸೊ ಆ ವಿಡಿಯೋವನ್ನು ಕೂಡ ನೋಡಿ ಆಯಿತಾ, ಕೊನೆ ತನಕ ನೋಡಿ, ನಿಮ್ಮ ಫೀಡ್ಬ್ಯಾಕನ್ನು ತಿಳಿಸಿ ನನಗೆ. ಹಾಗೆ ಹೋಗುವ ಬನ್ನಿ ಒತ್ತೆಕೋಲಕ್ಕೆ.